ಆ ಜಲಾಶಯ ಕಟ್ಟಿದಾಗಿನಿಂದ ಕೇವಲ ಎರಡು ಬಾರಿ ಮಾತ್ರ ಬರಿದಾಗಿದೆ. ವರ್ಷಕ್ಕೆ ಎರಡು ಬಾರಿ ತುಂಬುವ ಡ್ಯಾಂ ಅನ್ನೋ ಹೆಗ್ಗಳಿಕೆ ಇದೆ. ಆದ್ರೀಗ ಬೇಸಿಗೆಗೂ ಮುನ್ನವೇ ಜಲಕ್ಷಾಮ ತಟ್ಟಿದ್ದು ಜಲಾಶಯದಲ್ಲಿ ನೀರೇ ಇಲ್ಲವಾಗಿದೆ.
ಮೈಸೂರಿನ ಆ, ಕಬಿನಿ ಜಲಾಶಯ ಕೂಡ ಈಗ ಸಂಪೂರ್ಣವಾಗಿ ಖಾಲಿ ಆಗ್ತಾ ಇರುವಂಥದ್ದು.
ಜೀವಜಲ ಪಾತಾಳ ತಲುಪಿದೆ. ತುಂಬಿ ತುಳುಕುತ್ತಿದ್ದ ಜಲಾಶಯ ಬಣಗುಡ್ತಿದೆ. ಕೃಷಿಕರು ಕಂಗಾಲಾಗಿದ್ದಾರೆ. ಕುಡಿಯುವ ನೀರಿಗಾಗಿಯೂ ಜನರು ಪರದಾಡ್ತಿದ್ದಾರೆ. ಬೇಸಿಗೆಗೂ ಮುನ್ನವೇ ಬರಿದಾಗ್ತಿದೆ ಕಬಿನಿ ಒಡಲು. ಎಪ್ಪತ್ತು ಅಡಿಗೆ ಕುಸಿದ ಜಲಾಶಯದ ನೀರಿನ ಮಟ್ಟ. ಇದು ಮೈಸೂರು ಜಿಲ್ಲೆ ಎಚ್ಡಿಕೋಟೆ ತಾಲೂಕಿನ ಬೀಚನಹಳ್ಳಿಯಲ್ಲಿರೋ ಜಲಾಶಯ. ಮುಂಗಾರು ಶುರುವಾದ್ರೆ ಮೊದಲು ತುಂಬೋದೇ ಈ ಕಬಿನಿ ಡ್ಯಾಂ. ವರ್ಷಕ್ಕೆ ಎರಡೆರಡು ಬಾರಿ ತುಂಬಿ ತುಳುಕುತ್ತಿದ್ದ ಡ್ಯಾಂ ಈಗ ಬಣಗುಡ್ತಿದೆ. ಜಲಾಶಯದಲ್ಲಿ ನೀರಿನ ಮಟ್ಟ ಎಪ್ಪತ್ತು ಅಡಿಗೆ ಕುಸಿದಿದೆ. ಒಂದೆರಡು ಅಡಿ ನೀರು ಕಡಿಮೆ ಆದರೂ Bengaluru ಇಗೆ ನೀರು ಪೂರೈಸಲು ಕಷ್ಟವಾಗುತ್ತೆ. ಈ ನೀರನ್ನೇ ನಂಬಿರುವ ಒಂದು ಲಕ್ಷಕ್ಕೂ ಹೆಚ್ಚು ಹೆಕ್ಟೇರ್ ಪ್ರದೇಶದ ಕೃಷಿ ಚಟುವಟಿಕೆಗೆ ಅಭಾವ ಎದುರಾಗುತ್ತೆ. ವನ್ಯಜೀವಿಗಳು ಕಬಿನಿಯ ಹಿನ್ನೀರನ್ನೇ ನಂಬಿದ್ದು ಅವುಗಳಿಗೂ ಜಲದಾಹ ಉಂಟಾಗಿದೆ.
ಮೈಸೂರಿನ ಆ, ಕಬಿನಿ ಜಲಾಶಯ ಕೂಡ ಈಗ ಸಂಪೂರ್ಣವಾಗಿ ಖಾಲಿ ಆಗ್ತಾ ಇರುವಂಥದ್ದು. ಯಾಕಂತಂದ್ರೆ ಇದು ರಾಜ್ಯದಲ್ಲೇ ಮೊದಲು ತುಂಬುವ ಜಲಾಶಯ ಮತ್ತೆ ವರ್ಷದಲ್ಲಿ ಎರಡು ಬಾರಿ ತುಂಬುವಂಥ ಜಲಾಶಯ ಅನ್ನುವಂಥ ಹೆಗ್ಗಳಿಕೆ ಇದೆ. ಆದ್ರೆ ಈಗ ಜಲಾಶಯ ಸಂಪೂರ್ಣವಾಗಿ ಖಾಲಿ ಆಗ್ತಾ ಇರುವಂಥದ್ದು. ಜಲಾಶಯದ ಈ ಒಂದು ದೃಶ್ಯ ನೋಡಿದ್ರೆ ನಿಜಕ್ಕೂ ಕೂಡ ಆ ರಾಜ್ಯದಲ್ಲಿ ಯಾವ ರೀತಿಯಾದಂಥ ಪರಿಸ್ಥಿತಿ, ನೀರಿನ ಪರಿಸ್ಥಿತಿ ಇದೆ ಅನ್ನುವಂಥದ್ದು ಸ್ಪಷ್ಟವಾಗಿ ಗೋಚರಿಸ್ತದೆ. ಸುಮಾರು ಒಂದು ಲಕ್ಷ ಹೆಕ್ಟೇರ್ ಹೆಕ್ಟೇರ್ಗೂ ಹೆಚ್ಚು ಪ್ರದೇಶಕ್ಕೆ ಈ ಒಂದು ಜಲಾಶಯವನ್ನ ಅವಲಂಬಿಸಿರುವಂಥ ರೈತರಿಗೆ ಈಗ ದೊಡ್ಡ ರೀತಿಯಲ್ಲಿ ಹೊಡೆತ ಬಿದ್ದಿರುವಂಥದ್ದು.
Gadag ನಗರಸಭೆ ಬಜೆಟ್ ಸಭೆಯಲ್ಲಿ ಜಲಸಮರ.
ಬಜೆಟ್ ಮಾಡಬೇಡ್ರಿ ಅಂತಲ್ಲ, ಐದೈದು ಲಕ್ಷ ರೂಪಾಯಿ ನೀರಿಗೆ ಬೇಸಿಗೆ ಸ್ಟಾರ್ಟ್ ಆಗಿದೆ, ಅದನ್ನ ಮಂಜೂರು ಮಾಡಿ.
ಅವಳಿ ನಗರವಾಗಿರುವ Gadag ಬೆಟಗೇರಿಯಲ್ಲಿ ಕುಡಿಯುವ ನೀರಿಗಾಗಿ ಹಾಹಾಕಾರ ಶುರುವಾಗಿದೆ. Gadag ನಗರಸಭೆಯಲ್ಲಿಂದು ಬಜೆಟ್ ಮಂಡನೆಗೂ ಸದಸ್ಯರು ಅವಕಾಶ ನೀಡಿರಲಿಲ್ಲ. ಪ್ರತಿ ವಾರ್ಡ್ಗೆ ಐದು ಲಕ್ಷ ಮಂಜೂರು ಮಾಡಲು ಪಟ್ಟು ಹಿಡಿದ್ರು. ಹೀಗಾಗಿ ಬಿಜೆಪಿ ಮತ್ತು ಕಾಂಗ್ರೆಸ್ ಸದಸ್ಯರ ಮಧ್ಯೆ ಕೋಲಾಹಲವೇ ಉಂಟಾಗಿತ್ತು.
ಐದೈದು ಲಕ್ಷ ರೂಪಾಯಿ ನೀರಿಗೆ ಬೇಸಿಗೆ ಸ್ಟಾರ್ಟ್ ಆಗಿದೆ, ಅದನ್ನ ಮಂಜೂರು ಮಾಡಿ.
ಇಲ್ಲಿ ಒಂದು ದೊಡ್ಡ ಮಾಫಿಯಾ ಐತಿ. ಇದು ನೀರಿಂದು ಒಂದು ಬೀದಿ ದೀಪದ್ದು, ಆಮೇಲೆ ಒಂದು ಬೋರ್ವೆಲದ್ದು, ಆಮೇಲೆ ಒಂದು ದೊಡ್ಡ ಮಾಫಿಯಾನೇ ಐತಿ. ಅದಕ್ಕೆ ಅಧಿಕಾರಿಗಳು ಅವ್ರ ಕಡೆ ಶಾಮೀಲಾಗ್ಯಾರ. ಅಧಿಕಾರಿಗಳಿಗೆ ನಾವು ಏನು ಮಾಡಿದ್ರು ಅವರು ತಲೆ ಕೆಡಿಸ್ಕೊಳಕಂತಿಲ್ಲ. ಅದಕ್ಕೆ ಜಿಲ್ಲಾಧಿಕಾರಿಗಳು ಕೂಡಲೇ ಎಚ್ಚೆತ್ತುಕೊಂಡು ಒಂದು ತನಿಖೆ ಮಾಡಿಸಬೇಕು.
Koppal ಬಾಗಲಕೋಟೆಯಲ್ಲಿ ಬಿಸಿಲಿಗೆ ಜನ ಕಂಗಾಲು.
ಬೇಸಿಗೆಗೂ ಮುನ್ನವೇ Koppal ದಲ್ಲಿ ಬಿಸಿಲಿನ ಪ್ರತಾಪ ಜೋರಾಗಿದೆ. ಫೆಬ್ರವರಿಯಲ್ಲೇ ಮೂವತ್ತಾರು ಡಿಗ್ರಿಯಷ್ಟು ಉಷ್ಣಾಂಶ ದಾಖಲಾಗ್ತಿದೆ. ಬಿಸಿಲಿನ ತಾಪಕ್ಕೆ ಬಸವಳಿದ ಜನ ಕಲ್ಲಂಗಡಿ ಹಣ್ಣಿನ ಮೊರೆ ಹೋಗ್ತಿದ್ದಾರೆ. ಬಾಗಲಕೋಟೆಯಲ್ಲಿ ಬಿರು ಬಿಸಿಲಿಗೆ ತತ್ತರಿಸಿದ ಜನ ಕೂಲ್ ಡ್ರಿಂಕ್ಸ್ ಕಡೆ ವಾಲ್ತಿದ್ದು, ಮಣ್ಣಿನ ಮಡಿಕೆಗೂ ಡಿಮ್ಯಾಂಡ್ ಹೆಚ್ಚಿದೆ. ಒಟ್ನಲ್ಲಿ ಒಂದ್ ಕಡೆ ಡ್ಯಾಂಗಳಲ್ಲಿ ನೀರು ಬರಿದಾಗ್ತಿದ್ರೆ ಇನ್ನೊಂದ್ ಕಡೆ ರಣ ಬಿಸಿಲು ಜನರನ್ನ ಮತ್ತಷ್ಟು ಹೈರಾಣಾಗಿಸಿದೆ. ಬೇಸಿಗೆಗೂ ಮುನ್ನವೇ ಈ ರೀತಿಯಾದ್ರೆ ಇನ್ನು ಬೇಸಿಗೆಗೆ ಸ್ಥಿತಿ ಮತ್ತಿನ್ನೆಷ್ಟು ಘೋರವಾಗಲಿದೆಯೋ ಊಹಿಸೋಕು ಅಸಾಧ್ಯ. Bureau report, T V nine.